My YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ರೀಸೆಂಟಾಗಿ ನನ್ನ ಹಸ್ಬೆಂಡ್ ಫ್ರೆಂಡ್ದು ಮದುವೆ ಇತ್ತು. ಸೊ ಆಲ್ರೆಡಿ ವೀಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೆ. ಸೊ ಅವ್ರನ್ನ ಮನೆಗೆ ಇನ್ವೈಟ್ ಮಾಡಿದ್ವಿ ಊಟಕ್ಕೆ ಅಂತ. ಸೊ ಈವ್ನಿಂಗ್ ಬರ್ತೀವಿ ಊಟಕ್ಕೆ ಅಂತ ಹೇಳಿದರು. ಸೊ ನಾನು ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ನೂ ಕೂಡ ಶುರು ಮಾಡ್ದಂಗೆ ಆಗುತ್ತೆ ಅಂತ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ ಜೋಡಿ ಅಂತ ಅಂದಾಗ ಸ್ವಲ್ಪ ಅಡುಗೆಗಳೆಲ್ಲ ಡಿಫ್ರೆಂಟಾಗಿರಲಿ, ಜೊತೆಗೆ ಸ್ವಲ್ಪ ವೆರೈಟಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೆ. ಕಡಲೆಬೇಳೆ ಒಬ್ಬಟ್ಟನ್ನ ನಾನು ಫಸ್ಟ್ ಟೈಮ್ ಮಾಡಿದ್ರಿಂದ ಹೆಚ್ಚು ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಹೇಗೆ ಬರುತ್ತೋ ಅಂತ ನನಗೆ ಗೊತ್ತಿಲ್ವಲ್ಲ. ಸೊ ಚೆನ್ನಾಗಿ ಬಂದರೆ ನೆಕ್ಸ್ಟು ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಮ್ಮನ್ನ ಕೇಳಿ ಈ ಕಡಲೆ ಒಬ್ಬಟ್ಟನ್ನ ರೆಡಿ ಮಾಡಿದೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲಾಗಿ ಹೇಳೋದಾದರೆ, ಕಡಲೆಬೇಳೆನ 3 ವಿಷಲ್ ಕೂಗಿಸ್ಕೊಂಡು ಒಂದು ಸಪ್ರೇಟ್ ಪಾತ್ರೆಗೆ ಬೆಲ್ಲ ಸ್ವಲ್ಪ ನೀರನ್ನ ಹಾಕಿ ನಾವು ಕರಗಿಸ್ಕೊಂಡು ಶೋಧಿಸ್ಕೊಂಡು ಆದಮೇಲೆ ಅದಕ್ಕೆ ಕೂಗ್ಸಿಟ್ಕೊಂಡಿರುವಂಥ ಕಡಲೆಬೇಳೆ ಜೊತೆಗೆ ಬೆಲ್ಲ, 2 ಏಲಕ್ಕಿನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಕೂಲ್ ಆಗಕ್ಕೆ ಬಿಡಬೇಕು. ಸೊ ಕೂಲ್ ಆದ ನಂತರ ಆ್ಯಸ್ ಯೂಶ್ವಲ್ ಎಲ್ಲರೂ ಗ್ರೈಂಡರ್ ಆಗಿರ್ಬೋದು ಅಥವಾ ಮಿಕ್ಸಿಲಾಗಿರ್ಬೋದು ಇದನ್ನು ಚೆನ್ನಾಗಿ ರುಬ್ಕೋತಾರೆ. ನೈಸಾಗಿ ಬಂತು ಅಂತಂದರೆ ತುಂಬಾ ಟೇಸ್ಟಾಗಿ ಬರುತ್ತೆ. ನಾನಿಲ್ಲಿ ಮೈದಾ ಹಿಟ್ಟು ಬದಲು ಸಣ್ಣ ರವೆನ ಯೂಸ್ ಮಾಡಿಕೊಂಡು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಎಲ್ಲರೂ ಆ್ಯಸ್ ಯೂಶ್ವಲ್ ಒಬ್ಬಟ್ಟನ್ನ ಹೇಗೆ ತಟ್ಟಿ ಅಂದರೆ ಲಟ್ಟಿಸ್ಕೋತಾರೋ ಅದೇ ರೀತಿ ಮಾಡಿದೆ. ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು ಕೂಡ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಶಾವಿಗೆ ಖೀರು ಮಾಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಯಾವುದೂ ರೆಸಿಪಿಗಳನ್ನ ಕಡಿಮೆ ಟೈಮ್ ಇತ್ತು ಅಂತ ಶೂಟ್ ಮಾಡ್ಕೊಂಡಿರಲಿಲ್ಲ. ಇದ್ರ ಜೊತೆಗೆ ಹುಳಿ ಮಾಡಿದ್ದೆ, ಮಂಗಳೂರು ಸೌತೆಕಾಯಿ ಹಾಕಿ ಹುಳಿ ಮಾಡಿದ್ದೆ. ಈ ಕಡೆ ಅನ್ನ, ಸಾಂಬಾರು, ಆ್ಯಸ್ ರೆಗ್ಯುಲರ್ ಪಾಯಸ, ಹುಳಿ, ಬೇಳೆ ಕೋಸಂಬರಿ ಮತ್ತು ಕಡಲೆ ಬೀಜದ್ದು ಮಸಾಲ ಕೋಸಂಬರಿ ಕೂಡ ಮಾಡಿದ್ದೆ. ನೀರು ಮಜ್ಜಿಗೆ ಲಾಸ್ಟಲ್ಲಿ ಕೊಡೋಣ ಅಂತ ಬಾಳೆಹಣ್ಣು ಇಟ್ಟಿದ್ದೆ. ಜೊತೆಗೆ ಪೂರಿ, ಹಪ್ಪಳ, ಚಟ್ನಿ, ಪೂರಿಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಚಟ್ನಿ ಮಾಡಿದ್ದೆ. ಉಪ್ಪಿನಕಾಯಿ, ತುಪ್ಪ ಮತ್ತು ಹೋಳಿಗೆ ಬಂದ ತಕ್ಷಣ ಬಿಸಿ ಮಾಡಿಕೊಡೋಣ, ಆ ಟೈಮಿಗೆ ಮಾಡಿಕೊಡೋದು ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲದನ್ನು ಕೂಡ ರೆಡಿ ಮಾಡಿ ಒಂದು ಕಡೆ ಜೋಡಿಸಿ ಇಟ್ಕೊಂಡಿದ್ದೆ. ಅಡುಗೆ ಆಲ್ಮೋಸ್ಟ್ ರೆಡಿ ಆಗೋ ತನಕ ಅವರು ಕೂಡ ಬಂದರು. ಸೊ ಏನೇ ಆದ್ರೂ ಅವರು ಹೊಸ್ದಾಗಿ ಬಂದಿರೋದ್ರಿಂದ ಆ ವಿಡಿಯೋ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ ಯಾರಿಗೇ ಆದ್ರೂ. ಸುಮ್ಮನೆ ಯಾಕೆ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದರೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಅವ್ರಿಗೂ ಕೂಡ ಊಟ ಬಡಿಸಿ ನಾನು ಊಟ ಮಾಡಿ ಎಲ್ಲರೂ ಮಾತಾಡ್ತಾ ಕೂತಿದ್ರು. ಅವರು ವರ್ಕ್ ಮಾಡೋದ್ರಿಂದ ಇಬ್ಬರೂ ಬೆಳಗ್ಗೆ ಬೇಗನೆ ಹೋಗಬೇಕು ಅಂತ ಇದ್ದರು. ಸೊ ಇನ್ನೊಂದು ಸಲ ಯಾವಾಗಲಾದ್ರೂ ವೀಡಿಯೋ ಮಾಡ್ಕೊಂಡ್ರೆ ಆಯಿತು, ತಾಂಬೂಲ ಕೊಡೋಣ ಅಂತ ಹೇಳಿ ತಾಂಬೂಲಕ್ಕೆ ರೆಡಿ ಮಾಡ್ತಾಯಿದ್ದೆ. ನಾನು ಯಾವಾಗ್ಲೂ ಈ ರೀತಿ ಊಟಕ್ಕೆ ಕರೆದಾಗ ಕಾಮನಾಗಿ ಸ್ಯಾರಿ, ಬಳೆ, ಹೂ, ಎಲೆ, ಅಡಿಕೆ, ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಏನಾದ್ರು ತೊಗೊಂಡು ಬಂದು ಕೊಟ್ಟರೆ ಅರಿಶಿನ ಕುಂಕುಮ ಜೊತೆಗೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ಕೂಡ ಎಲ್ಲದನ್ನು ತರಿಸಿಟ್ಟಿದ್ದೆ. ಸ್ಯಾರಿ ಟೈಮ್ ಇರಲಿಲ್ಲ ಅಂತ ಹೇಳಿ ವಿಡಿಯೋ ಕೂಡ ಮಾಡ್ಕೊಳಕ್ಕೆ ಆಗಲಿಲ್ಲ.
ಇದ್ರ ಜೊತೆಗೆ ಅಡುಗೆ ಮಾಡೋ ಅಷ್ಟರಲ್ಲೇ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಸೊ ನಾವೆಲ್ಲರದ್ದು ಊಟ ಆಗಿದ್ದರಿಂದ ಅವ್ರು ಹೊರಟ ಮೇಲೆ ನಾವು ಚಾಮರಾಜನಗರಕ್ಕೆ ಹೊರಡಬೇಕಿತ್ತು, ಅಂದರೆ ಅತ್ತೆ ಕರ್ಕೊಂಡು ಬರಬೇಕಿತ್ತು. ಚಿಕ್ಕತ್ತೆ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದರು. ಸೊ ಒಬ್ಬರೇ ಇರ್ತಾರೆ. ತುಂಬ ದಿನವೂ ಕೂಡ ಆಗಿತ್ತು ಅತ್ತೆ ಬಂದು. ಸೊ ನನ್ನ ಮಗನಿಗೂ ಕೂಡ ಕ್ರಿಸ್ಮಸ್ ಹಾಲಿಡೇಸ್ ಎಲ್ಲ ಇತ್ತಲ್ವ, ಸೊ ಹೋಗಿ ಕರ್ಕೊಂಡು ಬರೋಣ ಅವರು ಸ್ವಲ್ಪ ದಿನ ಅಂತ ಹೇಳಿ ಈಗ ನಾನು ಕೂಡ ರೆಡಿಯಾಗಿ ಹೊರಡಬೇಕು. ಟೈಮು ಕೂಡ ಆಲ್ರೆಡಿ 9 ಓ ಕ್ಲಾಕ್ ಆಗಿಬಿಟ್ಟಿದೆ. ಸೊ ಇವರು ಹೊರಟ ಮೇಲೆ ನಾವು ಕೂಡ ಪಾಪುಗಳನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಹೊರಡೋಣ ಅಂತ. ಮಗನೂ ಕೂಡ ಊರಿಗೆ ಕಳಿಸಿಲ್ಲ, ಹಾಗೆ ಊರಿಗೆ ಬಿಟ್ಟು ಮಗನ ಹೋಗಿ ಅತ್ತೆನ ಕರ್ಕೊಂಡು ಬರಬೇಕು. ಆದರೆ ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾನು ರೆಡಿಯಾಗಿ ಪಾಪುರನ್ನು ರೆಡಿ ಮಾಡಿಕೊಂಡು ಮಗನ ಊರಿಗೆ ಬಿಟ್ಟು ಆಮೇಲೆ ನಗರಕ್ಕೆ ಬರೋ ತನಕ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಆಲ್ಮೋಸ್ಟು 11 ಗಂಟೆನೇ ಆಗಿಬಿಟ್ಟಿತ್ತು ಅಂತ ಅನಿಸುತ್ತೆ. ಸೊ ನೈಟೇ ಯಾಕೆ ಮತ್ತೆ ಹೋಗೋದು, ಪುನಃ ಬೆಳಗ್ಗೆ ಹೋಗೋಣ ಅಂತ ಹೇಳಿ ಬೆಳಿಗ್ಗೆನೇ ವ್ಲಾಗ್ನ ಈಗ ಮತ್ತೆ ಶುರು ಮಾಡ್ತಾಯಿದ್ದೀನಿ.
ಸೊ ಹಾಯ್, ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಪಾಪು ಕರ್ಕೊಂಡು ಮಾಡೋಕ್ಕಾಗಲ್ಲ ಅಂತ. ಸೊ ಹಸ್ಬೆಂಡು ಹೋಗಿದ್ದಾರೆ ಹೊರಗಡೆ, ತೊಗೊಂಡು ಬರ್ತೀನಿ, ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿಯಾಗಿ ಹೊರಡೋಣ ಅಂತ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾನು ರೆಡಿಯಾಗಿ ಅತ್ತೆ ಕರ್ಕೊಂಡು ಮನೆಗೆ ಹೋಗ್ಬೇಕೀಗ. ಹೊಟ್ಟೆ ಹಸ್ದ್ಬಿಟ್ಟಿದೆ ಅವಳಿಗೆ. ಸೊ ಈಗ ಬಂದ ತಕ್ಷಣ ತಿಂಡಿ ತಿನ್ನಿಸಿ ರೆಡಿಯಾಗಿ ಹೊರಡಬೇಕು. ಮಮ್ಮು ಬೇಕಾ ಚಿನ್ನ? ಮಮ್ಮು ಬೇಕಾ? ಬೇಡ. ಓ, ದೋಸೆ ತಿಂತೀಯ ನೀನು? ಸೊ ಈಗ ತಿಂಡಿ ತಿಂದು ರೆಡಿಯಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಲ್ಲಿ ಇಷ್ಟು ಬೇಗ ಬಿಸಿಲು ಬಂದ್ಬಿಟ್ಟಿದೆ. ನಮ್ಮ ನಂಜನಗೂಡಲ್ಲಿ ಅಷ್ಟು ಬಿಸಿಲೇ ಇಲ್ಲ.
ಪಾಪು ಯಾಕೋ ಸ್ವಲ್ಪ ಬೆಳಗ್ಗೆಯಿಂದ ಅನ್ಕಂಫರ್ಟಬಲ್ ಆಗಿದ್ಲು. ಸೊ ಕೆಳಗಡೆ ಕೂಡ ಇಳಿತಾ ಇರಲಿಲ್ಲ, ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಸೊ ಹಸ್ಬೆಂಡು ತಿಂಡಿ ಏನು ಮಾಡೋಕ್ಕೆ ಹೋಗಬೇಡ, ಹೊರಗಡೆಯಿಂದ ತೊಗೊಂಡು ಬರ್ತೀನಿ ಅಂತ ಹೇಳಿ ದೋಸೆ, ಪೂರಿ ಮತ್ತು ಪಲಾವ್ ತೊಗೊಂಡು ಬಂದಿದ್ದರು. ಸೊ ಪಾಪು ಅವಳಿಗೆ ತುಪ್ಪದ ದೋಸೆ ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ದೋಸೆ ತರಿಸಿದ್ದೆ. ಸೊ ತಿಂಡಿ ತಿನ್ಕೊಂಡು ಹೊರಡಬೇಕಿತ್ತು. ಇಲ್ಲಿ ಮನೆ ನಿಯರೆಸ್ಟನ್ನೇ ಭೈರತಿ ರಣಗಲ್ ಮೂವಿ ಹಾಕಿದ್ರು. ಸೊ ಹೋಗಿ ನೋಡ್ಕೊಂಡು ಬರೋಣ, ಹೇಗಿದ್ರು ಹಸ್ಬೆಂಡ್ ರಜೆ ಹಾಕಿದ್ರು, ಬೆಳಗ್ಗೆ ಹೋದರೂ ಕೂಡ ನಂಜನಗೂಡಲ್ಲೇ ಇರಬೇಕಲ್ವಾ, ಸೊ ಮೂವಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಆ ಮನೆ ಪಕ್ಕದಲ್ಲೇ ಥಿಯೇಟರ್ ಇದ್ದಿದ್ದರಿಂದ ಮೂವಿ ನೋಡೋಕ್ಕೆ ಅಂತ ಬಂದ್ವಿ. ಮೂವಿ ಬಗ್ಗೆ ಹೇಳೋದಾದರೆ ಮೂವಿ ತುಂಬಾ ಚೆನ್ನಾಗಿತ್ತು. ನನಗೆ ಈ ರೀತಿ ಮಾಸ್ ಮೂವಿಗಳಂದರೆ ಸ್ವಲ್ಪ ಇಷ್ಟ ಆಗುತ್ತೆ. ಸೊ ಮೂವಿ ಎಲ್ಲ ನೋಡ್ಕೊಂಡು ಆದಮೇಲೆ ಅತ್ತೆ ಕರ್ಕೊಂಡು ಮನೆಗೆ ಬಂದ್ವಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಬರಬೇಕಾದ್ರೆ ಮೆಣಸಿಕಾಯಿ ತೊಗೊಂಡು ಬಂದಿದ್ವಿ. ಸೊ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಮನೇಲೆಲ್ಲ ಇಷ್ಟಪಟ್ಟು ತಿಂತೀವಿ. ಸೊ ಮೆಣಸಿಕಾಯಿ ಬಜ್ಜಿ ಮಾಡೋಣ ಟೀ ಟೈಮಿಗೆ ಅಂತ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ.
ಫಸ್ಟು ನಾನಿಲ್ಲಿ ಬಜ್ಜಿಗೆ ಬ್ಯಾಟರ್ ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಯಾಟರಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತಿದ್ದೀನಿ. ಕಡಲೆ ಹಿಟ್ಟನ್ನ ಸ್ವಲ್ಪ ಜರಡಿ ಮಾಡಿಟ್ಕೊಂಡ್ರೆ ಈ ಸ್ವಲ್ಪನೂ ಲಮ್ಸ್ ಇಲ್ದೇ ಇರೋ ಹಾಗೆ ಚೆನ್ನಾಗಿ ರೆಡಿ ಮಾಡ್ಕೊಬೋದು. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಆ್ಯಡ್ ಮಾಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವೈನ ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಇದು ಸ್ವಲ್ಪ ಫ್ಲೇವರ್ ಬಿಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಬೇಕು ಅಂತಂದರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ನನಗೆ ಇಷ್ಟ ಆಗುತ್ತೆ ಅಂತ ಆ್ಯಡ್ ಮಾಡಿಕೊಂಡೆ. ಇದನ್ನು ರ್ಯಾಂಡಮಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡ್ರೆ ನೀರು ಆ್ಯಡ್ ಮಾಡ್ತಾ ಮಾಡ್ತಾ ನಾವು ಮಿಕ್ಸ್ ಮಾಡ್ಕೊಬೇಕಾದ್ರೆ ಸ್ವಲ್ಪನೂ ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಬೇಗ ಬ್ಯಾಟರ್ನ ರೆಡಿ ಮಾಡ್ಕೊಬೋದು ಅಂತ ಅಷ್ಟೇ. ಸೊ ಇದನ್ನು ಡ್ರೈ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಮಾಡ್ತಾ ಇದು ನಮಗೆ ಬ್ಯಾಟರ್ ಕನ್ಸಿಸ್ಟೆನ್ಸಿನ ನೋಡಿ ನಾವು ಈ ಬ್ಯಾಟರ್ನ ರೆಡಿ ಮಾಡ್ಕೊಬೇಕು. ಇದೊಂದು ಬ್ಯಾಟರ್ ಪರ್ಫೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ ನಾವು ಯಾವ ಬಜ್ಜಿನಾದರೂ ಕೂಡ ಆರಾಮಾಗಿ ಹಾಕ್ಕೊಬೋದು. ನಾನು ಮೆಣಸಿಕಾಯಿ ಆಗಿರ್ಬೋದು, ಹೀರೆಕಾಯಿ, ಈರುಳ್ಳಿ, ಆಲೂ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬ್ಯಾಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಬಜ್ಜಿ ಬೋಂಡ. ನಾನು ಇದನ್ನು ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಒಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಯಾಕಂದರೆ ಮೆಣಸಿಕಾಯಿ ಉದ್ದಕ್ಕೆ ಸೀಳ್ಕೊಂಡಿರೋದ್ರಿಂದ ನಾವು ಈ ರೀತಿ ಬೌಲಿಗೆ ಹಾಕ್ಕೊಂಡ್ರೆ ಅಷ್ಟು ನೀಟಾಗಿ ಡಿಪ್ ಮಾಡೋಕ್ಕಾಗಲ್ಲ ಅಂತ. ಬ್ಯಾಟರ್ ರೆಡಿ ಆದಮೇಲೆ ಒಂದು ಕಡೆ ಸೈಡಿಗೆ ಎತ್ತಿಟ್ಕೊಂಡು ಈಗ ಮೆಣಸಿಕಾಯಿನ ಈ ರೀತಿ ಉದ್ದುದ್ದಕ್ಕೆ ಸೀಳ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಇದನ್ನು ಡೈರೆಕ್ಟಾಗಿ 2 ಪೀಸ್ ಕೂಡ ಮಾಡ್ಕೊಬೋದು. ಬಟ್ ನಾನಿಲ್ಲಿ ಇದನ್ನು 4 ಪೀಸ್ ಮಾಡ್ಕೋತಾ ಇದ್ದೀನಿ. ತುಂಬ ದಪ್ಪ ಇರೋದ್ರಿಂದ ಡಿಪ್ ಮಾಡಿದ್ರೂ ಕೂಡ ಅಷ್ಟೊಂದು ಪ್ರಾಪರಾಗಿ ರೋಸ್ಟ್ ಆಗಲ್ಲ, ಜೊತೆಗೆ ಫ್ರೈ ಕೂಡ ಆಗೋಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ ಅಂತ ಈ ರೀತಿ ನಾನು 4 ರೀತಿಯಲ್ಲಿ ಹೋಳು ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮೆಣಸಿಕಾಯಿ ಬಜ್ಜಿ ಟೀ ಟೈಮಿಗೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ತುಂಬಾ ರೇರು, ಯಾಕಂದರೆ ಮನೇಲಿ ಗ್ಯಾಸ್ಟ್ರಿಕ್ ಅಂತ ಯಾರೂ ತಿನ್ನಲ್ಲ. ತುಂಬ ದಿನ ಆಗಿತ್ತು ಅಂತ ಹೇಳಿ ಮಾಡಿದ್ದೆ. ನನ್ನ ಮಗಳಿಗೆ ತಿನ್ನೋಕ್ಕಾಗಲ್ಲ, ಬಟ್ ಅವಳಿಗೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಬಜ್ಜಿ ಬೋಂಡ ಅಂದರೆ. ಅದಕ್ಕೆ ಅವಳಿಗೆ ಅಟ್ಲೀಸ್ಟು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಮಾಡಿಕೊಟ್ರೆ ಅದನ್ನು ಇಷ್ಟಪಟ್ಟು ತಿಂತಾಳೆ ಅಂತ ಹೇಳಿ ಈರುಳ್ಳಿನೂ ಕೂಡ ಈ ಥರ ರೋಲ್ ರೀತಿಯಲ್ಲಿ ಸಣ್ಣ ಸಣ್ಣ ಪೀಸಾಗಿ ಮಾಡಿ ರೆಡಿ ಮಾಡಿ ಇಟ್ಕೋತಿದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಇರಲಿಲ್ಲ, ಇಲ್ಲ ಅಂತಿದ್ರೆ ಅದು ತುಂಬಾ ಚೆನ್ನಾಗಿರ್ತಾಯಿತ್ತು. ಇನ್ನು ಕೆಲವರು ಬ್ಯಾಟರ್ ರೆಡಿ ಮಾಡ್ಕೊಬೇಕಾದ್ರೇ ಕಾಯಿಸಿ ಆರಿಸಿ ಎತ್ತಿಟ್ಕೊಂಡಿರೋಂಥ ಎಣ್ಣೆನೂ ಕೂಡ ಹಾಕ್ತಾರೆ ಬ್ಯಾಟರಿಗೆ. ಬಟ್ ನಾನು ಇಲ್ಲಿ ಡೈರೆಕ್ಟಾಗಿ ಎಣ್ಣೆನ ಆ್ಯಡ್ ಮಾಡಿದೆ, ಯಾವುದೇ ರೀತಿ ಸೋಡಾ ಆಗಿರ್ಬೋದು, ಹಿಂಗಾಗಿರ್ಬೋದು ಯಾವುದನ್ನು ಕೂಡ ಆ್ಯಡ್ ಮಾಡಿಲ್ಲ. ಹಾಗೆಯೇ ಜಸ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೋತಿದ್ದೀನಿ. ಇದನ್ನು ಎರಡೂ ಕಡೆನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಕಲರ್ ಚೇಂಜ್ ಆಗೋ ತನಕ ಮೆಣಸಿಕಾಯಿ ಬಜ್ಜಿ ರೆಡಿ ಆಗುತ್ತೆ. ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು ಕೂಡ. ಟೀಗೆ ಇದೊಂಥರ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching. ಹೀಗೆ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವೇನಾದರೂ ಈ ರೀತಿ ರೆಸಿಪಿಗಳನ್ನ ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಇದನ್ನು ಏನಾದ್ರೂ ರೆಸಿಪಿಗಳನ್ನ ಬೇರೆ ರೀತಿಯಲ್ಲೂ ಕೂಡ ಟ್ರೈ ಮಾಡ್ಬೋದು ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ, ನಾನು ಕೂಡ ಟ್ರೈ ಮಾಡಿ ನೋಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you, thanks for watching.